ಅಗರಖೇಡ ಗ್ರಾಮ ಪಂಚಾಯಿತಿಯಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಆಚರಣೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಫೋಟೋ ಪೂಜೆಯನ್ನು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಕಾಶಿನಾಥ್ ಮಾನೆ ನೆರವೇರಿಸಿದರು. ಧ್ವಜಾರೋಹಣವನ್ನು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಸರಸ್ವತಿ ದತ್ತು ಬಡಿಗೇರ್ ಇವರು ನೆರವೇರಿಸಿದರು. ನಂತರ ಮಾತನಾಡಿದ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಭೀಮಾಶಂಕರ್ ಆಳೂರ್ ಅವರು ಗಣರಾಜ್ಯೋತ್ಸವ ಮಹತ್ವದ ಬಗ್ಗೆ ವಿವರಿಸಿದರು. ನಂತರ ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯರಾದ ಹನುಮಂತ ಖಂಡೇಕಾರ್ ಇವರು ಮಾತನಾಡಿ ರಾಜಕಾರಣಿಯಾಗಲಿ, ಶಿಕ್ಷಕರಾಗಲಿ, ರೈತರಾಗಲಿ, ಇಲಾಖೆಯ ಸಿಬ್ಬಂದಿಗಳೇ ಆಗಿರಲಿ ಎಲ್ಲರೂ ತಮ್ಮ ತಮ್ಮ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ಮಾಡಿದರೆ ಮಾತ್ರ ಗ್ರಾಮದ ಸರ್ವೋತ್ತಮ ಬೆಳವಣಿಗೆ ಆಗಲು ಸಾಧ್ಯ ಎಂದು ಹೇಳಿದರು. ಬರೀ ಭಾಷಣ ಮಾಡುವಾಗ ಮಾತ್ರ ಗ್ರಾಮದ ಮೇಲಿನ ಪ್ರೀತಿ ವ್ಯಕ್ತಪಡಿಸಿದ್ರೆ ಸಾಲದು, ಅಭಿವೃದ್ಧಿ ಬಗ್ಗೆ ಹೇಳಿದರೆ ಸಾಲದು, ಆ ಮಾತು ಹೃದಯದಿಂದ ಬಂದು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾಗ ಮಾತ್ರ ಅದಕ್ಕೊಂದು ಬೆಲೆ ಸಿಗುತ್ತೆ ಎಂದು ತಮ್ಮ ಮನದಾಳದ ಮಾತನ್ನ ಹೇಳಿಕೊಂಡ್ರು. ಹದಿನೈದು ಸಾವಿರ ಜನಸಂಖ್ಯೆ ಇರುವ ಅಗರಖೇಡ ಗ್ರಾಮಕ್ಕೆ ಮಕ್ಕಳಿಗೆ ಓದಲು ಒಂದು ಕಾಲೇಜಿಲ್ಲ, ಸರ್ಕಾರಿ ಪ್ರೌಢಶಾಲೆ ಇಲ್ಲ, ಡಿಪ್ಲೊಮಾ ಐಟಿಐ ಕಾಲೇಜು ಇಲ್ಲ, ಯಾವುದೇ ಒಂದು ಸರ್ಕಾರಿ ಹಾಸ್ಟೆಲ್ ಇಲ್ಲ. ಇದರಿಂದ ನಮ್ಮ ಗ್ರಾಮ ಶೈಕ್ಷಣಿಕವಾಗಿ ಎಷ್ಟೊಂದು ಹಿಂದೆ ಇದೆ ಎಂದು ನಾವು ಅರ್ಥ ಮಾಡಿಕೊಳ್ಬೇಕು. ಎಲೆಕ್ಷನ್ ಬಂದಾಗ ನೀವು ನಿಮ್ಮ ಪಕ್ಷ ಯಾವುದೇ ಇರಲಿ ಆ ಪಕ್ಷಕ್ಕೆ ಓಡಾಡಿ ಕೆಲಸ ಮಾಡಿ, ಆದರೆ ಗ್ರಾಮದ ಅಭಿವೃದ್ಧಿಗೆ ಮಾತ್ರ ನಾವೆಲ್ಲರೂ ಕೂಡಿಕೊಂಡು ಪಕ್ಷ ಭೇದವನ್ನು ಮರೆತು ಗ್ರಾಮದ ಅಭಿವೃದ್ಧಿಗೆ ಒಟ್ಟಾಗಿ ಕೆಲಸ ಮಾಡೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗ ಹಾಗೂ ಗ್ರಾಮದ ಎಲ್ಲ ಮುಖ್ಯ ಗಣ್ಯರು, ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕ ಶಿಕ್ಷಕಿಯರು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಸೇರಿದಂತೆ ಎಲ್ಲ ಇಲಾಖೆಯ ಸಿಬ್ಬಂದಿಯವರು, ಗ್ರಾಮಸ್ಥರು ಹಾಗೂ ಎಲ್ಲ ಶಾಲೆಗಳ ಮುದ್ದು ಮಕ್ಕಳು ಭಾಗವಹಿಸಿದ್ರು. ವರದಿ ಮನೋಜ್ ನಿಂಬಾಳ್.
ಹಾಗೂ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಬಂಧುಗಳೇ, ಈ ದೇಶಕ್ಕೆ ಸ್ವಾತಂತ್ರ್ಯ ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ತದನಂತರ ಈ ದೇಶಕ್ಕೆ ಒಂದು ಕಾನೂನು ರಚನೆಯನ್ನ ಬಹಳಷ್ಟು ಅವಶ್ಯಕತೆ ಇತ್ತು. ಅವಾಗ ಒಂದು ಕರಡು ಸಮಿತಿಯ ರಚನೆ ಮಾಡ್ತಾರೆ. ಆ ಕರಡು ಸಮಿತಿಯ ಅಧ್ಯಕ್ಷರಾಗಿ Bharat Ratna doctor B R Ambedkar ಅನ್ನ ಕರಡು ಸಮಿತಿಯ ಅಧ್ಯಕ್ಷರು ಮಾಡ್ತಾರೆ. ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನ ಜಾರಿಗೆ ಬರ್ತದೆ. ಅಲ್ಲಿಂದ ಇಲ್ಲಿಯವರೆಗೆ ನಾವು ನೀವು ಕೂಡ ಈ ಗಣರಾಜ್ಯೋತ್ಸವವನ್ನ ಅತ್ಯಂತ ಸಡಗರದಿಂದ ಆಚರಿಸ್ತಾ ಬಂದು ಬಂದಿವೆ ಬಂಧುಗಳೇ. ಇವತ್ತು ನಾವು ನೀವು ಸುರಕ್ಷಿತವಾಗಿ ಈ ದೇಶದಲ್ಲಿ ಈ ಗಣರಾಜ್ಯೋತ್ಸವವನ್ನು ಆಚರಿಸಲಿಕ್ಕೆ ಕಾರಣೀಕರ್ತರು ಯಾರಪ್ಪ ಅಂದ್ರೆ ಈ ದೇಶದ ಸ್ವಾತಂತ್ರ್ಯ ಹೋರಾಟಗಾರರ ಒಂದು ತ್ಯಾಗ ಬಲಿದಾನದಿಂದ ನಾವು ನೀವು ಅತ್ಯಂತ ಸಡಗರದಿಂದ ಈ ಗಣರಾಜ್ಯೋತ್ಸವ ಆಚರಿಸ್ತಾ ಬಂಧುಗಳೇ. ಈ ದೇಶಕ್ಕೆ ಈ ದೇಶಕ್ಕೆ ಈ ರಾಷ್ಟ್ರಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ದೇಶ ಪ್ರೇಮವನ್ನ ಈ ದೇಶದ ಯಾವ ಜನರು ಯಾವ ಕಾರಣಕ್ಕೂ ಮರೆಯೋಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಐವತ್ತು ಮೂರು ಸಾವಿರ ಗ್ರಂಥಗಳ ಅಧ್ಯಯನ ಮಾಡಿ ಯಾವ ಪುಟದಲ್ಲಿ ಏನಿದೆ ಅಂತ ಯಾವಾಗ ಕೇಳಿದ್ರು ಕೂಡ ಹೇಳುವಂತ ಜ್ಞಾನಿಗಳಾಗಿದ್ರು. ಅವರು ಸ್ವಾತಂತ್ರ್ಯಕ್ಕಿಂತ ಮುಂಚೆ ಕೋರ್ಟಿನಲ್ಲಿ ವಾದ ಮಾಡುವ ಸಂದರ್ಭದಲ್ಲಿ ಒಂದು ಪತ್ರ ಬರ್ತದೆ. ಆ ಪತ್ರ ಮಧ್ಯಾಹ್ನ ಒಂದು ಗಂಟೆಗೆ ಪತ್ರ ಬರ್ತದೆ. ಆ ಪತ್ರವನ್ನು ನೋಡಿ ಆ ಜೇಬಲ್ಲಿ ಇಟ್ಟುಕೊಳ್ತಾರೆ. ಮಧ್ಯಾಹ್ನ ಎರಡು ಗಂಟೆಗೆ British judge doctor B R Ambedkar ಕೇಳ್ತಾರೆ, ಇದು ಮಧ್ಯಾಹ್ನ ಪತ್ರ ಬಂತು, ಅದರಲ್ಲಿ ಏನಂತ ಕೇಳಿದ್ರೆ ಅವರ ಧರ್ಮ ಪತ್ನಿ ತೀರಿಕೊಂಡಿದ್ದಾರೆ ಅಂತ ಹೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆ ಜಡ್ಜ್ಗೆ ಹೇಳ್ತಾರೆ. ಆ ಬ್ರಿಟಿಷ್ ಜಡ್ಜ, ನಾನಾದ್ರೆ ನನ್ನ ಹೆಂಡತಿ ತೀರ್ಕೊಂಡಿದ್ರೆ ನಾನು ಕೋರ್ಟ್ ಬಿಟ್ಟು ಹೋಗ್ತಿದ್ದೆ ಅಂತ ಹೇಳಿ ಬ್ರಿಟಿಷ್ ನ್ಯಾಯಾಧೀಶ ಅಂಬೇಡ್ಕರ್ ಹೇಳ್ತಾರೆ. ಆದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಕೆಚ್ಚದೆ ಹೋರಾಟ ಮಾಡಿರುವ ಐ ನಲವತ್ತೇಳು ಜನರ ಸ್ವಾತಂತ್ರ್ಯ ಹೋರಾಟಗಾರರ ತೀರ್ಪು ಅವತ್ತಿನ ಅವತ್ತು ಅವರ ಪರವಾಗಿ ವಾದ ಮಾಡುವ ವಾದ ಮಾಡುವ ಇತ್ತು. ಅದಕ್ಕೋಸ್ಕರ ಈ ದೇಶಕ್ಕಾಗಿ ಹೋರಾಟ ಮಾಡಿರುವ ಸ್ವಾತಂತ್ರ್ಯ ಹೋರಾಟಗಳ ಸಲುವಾಗಿ ಹೋರಾಟ ವಾದ ಮಾಡಿ ಅವರ ಗಲ್ಲ ಶಿಕ್ಷೆಯನ್ನು ತಪ್ಪಿಸುವ ಹಾಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಾಡಿದ್ದಾರೆ. ಅವರು ತಮ್ಮ ಸ್ವಾರ್ಥಕ್ಕಾಗಿ ಕಾರ್ಯವನ್ನು ಮಾಡಿಲ್ಲ, ಆದರೆ ದೇಶಕ್ಕಾಗಿ ರಾಷ್ಟ್ರಕ್ಕಾಗಿ ತಮ್ಮ ಸೇವೆಯನ್ನು ಮಾಡಿದರು ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ ಬಂಧುಗಳೇ. ಈ ದೇಶಕ್ಕೆ ಒಂದು ಭಗತ್ ಸಿಂಗ್ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ನೂರಾರು ಸ್ವಾತಂತ್ರ್ಯ ಹೋರಾಟಗಾರರ ಆದರ್ಶವನ್ನ ನಾವು ನೀವು ಕೂಡ ಪಾಲಿಸೋಣ. ಅದೇ ರೀತಿಯಾಗಿ ನಮ್ಮ ಗ್ರಾಮಕ್ಕೆ ಒಂದು ಕೇಂದ್ರ ಕೇಂದ್ರ ಅನುದಾನದಲ್ಲಿ ಸರ್ಕಾರ ಸರ್ಕಾರ ತನ್ನ ಮಂಜೂರಾತಿ ಆಗಿತ್ತು. ಕೆಲವೊಂದು ಕಾರಣಾಂತರಗಳಿಂದ ಸ್ಥಳಾಂತರವಾಗಿದೆ. ಅದಕ್ಕೋಸ್ಕರ ನಮ್ಮ ಮಾಜಿ ಕೇಂದ್ರ ಮಂತ್ರಿಗಳಾದ ರಮೇಶ್ ಜಿಗಜಿಣಗಿ ಅವರ ಹತ್ರ ಹೋಗಿ ನಮ್ಮ ಗ್ರಾಮದ ಎಲ್ಲ ಹಿರಿಯರಿಗೆ ಮತ್ತು ಗ್ರಾಮದ ಎಲ್ಲ ಪ್ರಮುಖರನ್ನು ಕರೆದುಕೊಂಡು ಹೋಗಿ ಅದನ್ನ ಇಲ್ಲೇ ಆಗುವ ಹಾಗೆ ಮತ್ತು ಈ ವೇದಿಕೆ ಮೇಲೆ ಶಾಸಕರಿಗೆ ಬೇಕಾದವರು ಬಹಳಷ್ಟು ಜನ ಇರುವುದರಿಂದ ಅವರು ಕೂಡ ಈ ಗ್ರಾಮದ ಅಭಿವೃದ್ಧಿಗೋಸ್ಕರ ಯಾವುದೇ ಪಕ್ಷ ಭೇದವನ್ನು ಮರೆತು ಈ ನಮ್ಮ ಗ್ರಾಮಕ್ಕೆ ಒಳ್ಳೆಯ ಒಂದು ಸ್ಕೂಲ್ ಕಟ್ಟಡ ಆಗುವ ಕಾರ್ಯವನ್ನ ನಾವು ನೀವೆಲ್ಲ ಕೂಡ ಮಾಡೋಣ ಅಂತೇಳಿ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇರ್ಬೋದು, ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ಬೋದು, ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ಬೋದು ಮತ್ತು ಒಬ್ಬ ರೈತನಾಗಿರಬಹುದು. ಏನ್ ಹೇಳಕ್ಕೆ, ಸಮಯ ಪ್ರಜ್ಞೆ ಬಹಳ ಮುಖ್ಯ ಮನುಷ್ಯನಿಗೆ. ಈ ಮಕ್ಕಳು ಕಲಿಯೋರದಾರೆ, ಇವ್ರಿಗೆ ಯಾವ ಸಮಯದಲ್ಲಿ ನಾವು ವಿದ್ಯಾಭ್ಯಾಸ ಕೊಡಬೇಕು ಅದು ಬಹಳ ಮುಖ್ಯ. ಇವ್ರನ್ನ ಇನ್ನೊಂದು ಹಾಗೆ ಹತ್ತು ಹದಿನೈದು ವರ್ಷ ಬಳಿಕ ಈ ಮಕ್ಕಳನ್ನು ನಾವು ವಿದ್ಯಾಭ್ಯಾಸ ಕೊಡ್ಬೇಕಂದ್ರೆ ಅದು ಸಾಧ್ಯ ಇಲ್ಲ. ಹಾಗೆ ನಾನೇನು ಎಲ್ಲ ಶಿಕ್ಷಕ ಬಾಂಧವರಿಗೆ, ರೈತಾಪಿ ಹಾಗೂ ಪಾಲಕರಿಗೆ ಮತ್ತು ವೇದಿಕೆ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪಿಡಿಒರು, ಎಲ್ಲ ವರ್ಗದವರಿದ್ದೆವು. ನಾವು ಏನಪ್ಪ ಅಂದ್ರೆ ನಮ್ಮ ನಮ್ಮ ಕರ್ತವ್ಯದಲ್ಲಿ ಸ್ವಾವಲಂಬಿಗಳಾಗಿ ಹೃದಯ ಸ್ಪರ್ಶಿ ಕೆಲಸ ಮಾಡ್ಬೇಕಾದಂತ ವಿಚಾರಗಳಿರ್ತಾವ. ನಾವು ಕೇವಲ ಆಚರಣೆ ಮಾಡೋರು ಅಷ್ಟೇ ಅಲ್ಲ, ನಮ್ಮ ಕರ್ತವ್ಯಗಳೇನು, ನಮ್ಮ ಕರ್ತವ್ಯಗಳನ್ನ ನಾವು ನಿಭಾಯಿಸ್ಬೇಕಾಗ್ತದೆ. ಅದು ಯಾರೊಬ್ರು ಶಿಕ್ಷಕರಾಗ್ಲಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ಲಿ, ಗ್ರಾಮ ಪಂಚಾಯತಿ ಸದಸ್ಯರಾಗ್ಲಿ, ನೀವು ಮಾರ್ಮಿಕವಾಗಿ ನಿಮ್ಮ ಹೃದಯ ಸ್ಪರ್ಶಿ, ನಿಮ್ಮ ಹೃದಯ ತಟ್ಟಿ ನೀವು ಕೆಲಸ ಮಾಡ್ರಿ. ಆವಾಗ ಅದರ ಬಗ್ಗೆ ಅವರಿಗೆ ತನಗೆ ಅರಿವಾಗುತ್ತೆ. ಅದಕ್ಕೆ ಸಮಾಜದಲ್ಲಿ ಬಹಳ ಏನಪ್ಪ ಅಂದ್ರೆ ಏ ಅವರು ಅವರವ್ರ ಕರ್ತವ್ಯ ಅವ್ರು ಮಾಡ್ಬೇಕಾಗ್ಯದ. ಈಗ ಸೈನಿಕರು ಸೈನಿಕರ ಕರ್ತವ್ಯ ಮಾಡ್ತಾರೆ, ನಮ್ಮ ಕರ್ತವ್ಯ ನಾವು ಮಾಡ್ಬೇಕಾಗ್ಯದ. ಪ್ರತಿಯೊಬ್ಬರ ಕರ್ತವ್ಯ ಬಹಳ ಮುಖ್ಯದ. ಮಕ್ಕಳ ಕರ್ತವ್ಯ ಅವ್ರು ಮಾಡ್ಬೇಕದ. ಪಾಲಕರು ಏನಪ್ಪಾ ಅಂದ್ರ ಶಿಕ್ಷಣಕ್ಕೂ ಬಹಳ ಮಹತ್ವ ಕೊಡ್ಬೇಕಾಗ್ಯದ. ಅವಾಗ ಪಾಲಕರು ಏನಪ್ಪಾ ಅಂದ್ರ ಆ ಒಂದು ಶಿಕ್ಷಕ ಬಾಂಧವರಾಗಲಿ ಅವ್ರನ್ನ ಸ್ಪಂದನ ಮಾಡಿ ತಮ್ಮ ಮಗುವಿನ ವಿಚಾರಗಳನ್ನ ಏನು ಯಾವ ಮಟ್ಟಕ್ಕೆ ಕಲಿತಾನ ಅಂತ ಅದನ್ನು ಒಂದು ಅಬ್ಸರ್ವೇಷನ್ ಮಾಡ್ಬೇಕು. ನಾ ಹೇಳಿದಲ್ಲ, ಸಮಯ ಬಹಳ ಮುಖ್ಯದ. ಸಮಯ ಹೋದ ಬಳಿಕ ನಾವು ಮತ್ತೆ ಈಗ ನಾವೇನು ಏಳಂತೆ ಎಂಟನೇ ತನಕ up to one to seven ten ತನ ಫೌಂಡೇಶನ್ ಇರ್ತದ. ಅದಕ್ಕೆ ನಮ್ಮ ಅಗರಖೇಡ ಗ್ರಾಮದಲ್ಲಿ ಏನೊಂದು ಸಮಸ್ಯೆ ಅದಪ್ಪ ಅಂತ ಕೇಳಿದ್ರ, ಸುಮಾರು ವರ್ಷಗಳಿಂದ ನಮ್ಮಲ್ಲಿ ಒಂದು ಕೇವಲ ಹೈಸ್ಕೂಲ್ ಐತಿ.
ಇನ್ನೊಂದು ಹೈಸ್ಕೂಲ್ ಅದ. ಇಲ್ಲಿವರೆಗೆ ಹೆಂಗಪ್ಪ ಅಂದ್ರೆ ಬಹಳ ದೊಡ್ಡ ನಾಯಕರದಾರ, ಎಲ್ಲ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ರು, ತಾಲೂಕ್ ಪಂಚಾಯತ್ ಮೆಂಬರ್ ಆಗಿದ್ರು. ಆದ್ರೆ ಶಿಕ್ಷಣದ ಒಂದು ಸಾಮರ ಈಗ ಅಂಗಲಿಂಗ್ ಸ್ಕೂಲ್ ಸಹ ಆಗ್ಯದ. ಇನ್ನೂ ಒಂದು ಅಲ್ಲಿವರೆಗೆ ಇಲ್ಲಿ ತನನು ನಾವ್ ಯಾರೋ ಎಲ್ಲಾರು ಕೂಡ ಒಂದು ಹೈಸ್ಕೂಲ್, ಇನ್ನೊಂದು ಹೈಸ್ಕೂಲ್ ಮಾಡಿಲ್ಲ, ಒಂದು ಕಾಲೇಜ್ ಮಾಡಿಲ್ಲ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರ ಒಂದು ನಾಲ್ಕು ಜನ ಎಂಟು ಜನ ಇದ್ದವು, ಎಂಟು ಜನ ಇವರು ನಾಲ್ಕು ಮಂದಿ ಮುಂದೆ ಹೋಗಾಕ ನಾವು ನಾಲ್ಕು ಮಂದಿ ಅವ್ರ ಕಾಲ ಹಿಂಜಾಗ್ತೇವೆ. ಅದು ಮತ್ತೆ ನಾವು ಹೋಗಾಗ ಈ ಗಿರೇಕು ಇವು ನಾಲ್ಕು ಮಂದಿ ಮತ್ತೆ ನಮಗ್ ಜಗ್ತಾರ ಅವ್ರು. ಹಂಗಾಗಿ ಈ ಗ್ರಾಮ ಹೆಂಗ್ ಮಾಡ್ಯಾರಪ್ಪ ಅಂತ ಕೇಳಿದ್ರ ಶಿಕ್ಷಣದಿಂದ ಈಗ ಕೆ ಜಿ ಎಸ್ ಆಲಿ, ಎಚ್ ಪಿ ಎಸ್ ಆಲಿ, ಉತ್ತಮ ಹೈಸ್ಕೂಲ್ ಅಲ್ಲಿ ಉತ್ತಮ ಶಿಕ್ಷಣ ಅದ. ಅದು ಏನಲ್ಲ, ಯಾವಾಗ್ಲೂ ಕಾಂಪಿಟೇಷನ್ ಇಲ್ಲ. ಹೆಂಗಪ್ಪ ಅಂದ್ರ ಪ್ರತಿಯೊಂದಕ್ಕೂ ಕಾಂಪಿಟೇಷನ್ ಐತಿ. ಆ ಕಾಂಪಿಟೇಷನ್ ಯುಗದಲ್ಲಿ ಹೆಂಗಿರ್ಬೇಕಂದ್ರ ಈ ನಮ್ಮ ಹೈಸ್ಕೂಲ್ ಶಿಕ್ಷಕರು ಎಲ್ಲ ಬಂದಾರ, ಇನ್ನೊಂದು ಹೈಸ್ಕೂಲ್ ಆಗ್ಲಿ. ಹೆಂಗಪ್ಪ ಅಂತ ಕೇಳಿದ್ರ ಕಾಂಪಿಟೇಷನ್ ಬರ್ತದ, ಅಲ್ಲಿ ಎಷ್ಟು ಪರ್ಸೆಂಟೇಜ್ ಎಷ್ಟು, ಆ ಮಕ್ಕಳ ಗುಣಮಟ್ಟ ಏನು, ಈ ಮಕ್ಕಳ ಗುಣಮಟ್ಟ ಏನಿಲ್ಲ ಅನ್ನೋದು ಒಂದು ಕೇವಲ ಬೇನೂರ್ ತೋರಿ, ಬೇನೂರ್, ಖ್ಯಾಡ್ಗಿ, ರೋಡ್ಗಿ ಇಲ್ಲಿರ್ತಕ್ಕಂತ ಇಪ್ಪತ್ತ್ ಮೂರು ಹಳ್ಳಿಯ ಜನ ಇಲ್ಲಿ ಇದೇ ನಮ್ಮ ಹೈಸ್ಕೂಲ್ದಾಗ ಕಲ್ತಾರ. ಆದ್ರೆ ನಾ ಕಲ್ತಿಲ್ಲ. ನಾ ಬರೀ ಏಳನೇ ಕಲ್ತ ಬಳಕ ಈ ಅಗರ್ಕೇಡ್ ಬಿಟ್ಟು ಡಿಗ್ರಿ ಮುಗಿಯೋವರೆಗೆ ನಾನು ಎಂ ಬಿ ಎಲ್ಲೇ ಕಲ್ತೀನಿ. ಈ ನಮ್ಮ ಅಗರ್ಕೇಡ್ ಹೈಸ್ಕೂಲ್. ಆದ್ರೆ ಈ ಅಗರ್ಕೇಡ್ ಹೈಸ್ಕೂಲ್ ಅಲ್ಲಿ ಕಲ್ತವ್ರು ಬಹಳ ದೊಡ್ಡ ದೊಡ್ಡ ಸರ್ಜನ್ ಆಗ್ಯಾರ, ಬಹಳ ದೊಡ್ಡ ದೊಡ್ಡ ವಿದ್ವಾಂಸರಾಗ್ಯಾರ, ಬಹಳ ಉನ್ನತ ವರ್ಗದಾಗ್ಯಾರ. ಆದ್ರೆ ನಾನೇನು ಎಲ್ಲ ವೇದಿಕೆ ಮೇಲೆ ಇಲ್ಲಿ ಭಾಷಣ ಮಾಡ್ತೇವೆ, ಹೋಗ್ಬಿಡ್ತೇವೆ. ಅದಕ್ಕೆ ದಯಮಾಡಿ ಮುಂದಿನ ದಿನಮಾನಗಳಲ್ಲಿ ಏನ್ ಮಾಡಬೇಕಪ್ಪ ಅಂದ್ರೆ ಈ ಗ್ರಾಮ ಅಭಿವೃದ್ಧಿ ಆಗ್ಬೇಕ, ರೈತನ ಕೆಲಸ ಏನ್ ಮಾಡಬೇಕು. ರೈತ ತಾನ ಏನ ಇವನು ಇಪ್ಪತ್ತೈದು ಮೂವತ್ತು ಟನ್ ಕಬ್ಬು ಬೆಳಿತಾನ, ಅವ ಎಪ್ಪತ್ತು ಟನ್ನಿಗೆ ಹೋಗ್ಬೇಕು. ಈ ಮಕ್ಕಳು ಹೆಂಗಪ್ಪ ಅರವತ್ತು ಎಪ್ಪತ್ತು ಪರ್ಸೆಂಟೇಜ್ ಮಾಡ್ತಾರ, ಅದು ತೊಂಬತ್ತು ಪೈಲು ತೊಂಬತ್ನಾಲ್ಕು ಪರ್ಸೆಂಟೇಜ್ ಹೋಗ್ಬೇಕು. ನಮ್ಮ ಮನಸ್ಸು ಹೆಂಗಪ್ಪ ಅಂದ್ರ ಸಿದ್ದೇಶ್ವರ ಅಪ್ಪಾಜಿ ಹೇಳ್ತರು, ದುಡಿಬೇಕಾದ್ರೂ ಆ ಕೆಲಸ ಬಹಳ ಮಾರ್ಮಿಕವಾಗಿ ಆ ಭೂಮಿ ಅಥವಾ ತನ್ನಲ್ಲಿರ್ತಕ್ಕಂಥ ವೃತ್ತಿ ಯಾವ ವೃತ್ತಿಯಲ್ಲಿರ್ಲಿ, ಪಿ ಡಿ ಆಗಿರ್ಲಿ, ಶಿಕ್ಷಕರಾಗಿರ್ಲಿ, ರೈತನಾಗಿರ್ಲಿ, ಹೆಂಗಪ್ಪ ನನ್ ಬಿಡು ಸಾಕನ್ಬೇಕು. ಉಣ್ಬೇಕಾದ್ರೂ ಹಂಗೆ ಉಣ್ಬೇಕಂತ, ಆ ದುಡಿಬೇಕಾದ್ರೂ ಹಂಗೆ ದುಡಿಬೇಕಂತ ಹೇಳಿ ನಮ್ಮ ಪೂಜ್ಯ ನಡೆದಾಡ ದೇವರು ಸಿದ್ದೇಶ್ವರ ಅಪ್ಪಾಜಿ ಹೇಳ್ತಿದ್ರು. ಹಂಗ ಯಾವುದೋ ಕರ್ತವ್ಯ ನಾವೆಲ್ಲ ವೇದಿಕೆ ಮೇಲಿದ್ದು ಇದನ್ನ ಏನ್ ಹೇಳಕತ್ತೀನಿ ಅಂದ್ರೆ ಇಲ್ಲಿ ಹೇಳೋಣ ಮರೆ ಬ್ಯಾಡ್ರಿ. ಅದನ್ನ ಕೇಳಿದಾಗ ಒಂದಿಷ್ಟು ಸಮಯ ಸಿಕ್ಕದ. ಈ ಹಿಂದೂ ಹೇಳಿನಿ, ಈಗ ಶಾಸಕರಂತೂ ಮಾಡಿಲ್ಲ. ನಾ ಬಹಳ ಸಲ ಹೇಳಿದೆ ಅವ್ರಿಗೆ, ಇಲ್ಲೊಂದು ಗೌರ್ಮೆಂಟ್ ಹೈಸ್ಕೂಲ್ ಮಾಡ್ರಿ, ಒಂದು ಮುರಾರ್ಜಿ ಸ್ಕೂಲ್ ಮಾಡ್ರಿ ಅಂತ ಹೇಳಿದ್ರು. ಅವ್ರು ಹೇಳ್ಕೋತೆ ಬಂದು ನಾವು ಅವ್ರು ಸಾಕಾಗಿ ಅವ್ರಿಗೆ ಅವ್ರದ್ದು ಬೆನ್ ಬಿಟ್ಟು ಬಿಟ್ಟಿದ್ದೇವೆ. ಯಾಕಪ್ಪ ಅಂದ್ರೆ ಸಾಕಪ್ಪ ನೀ ಎಷ್ಟ್ ಹೇಳಿದ್ರು ಅವರು ಮಾಡಿಲ್ಲ. ಯಾಕಂದ್ರೆ ಶಿಕ್ಷಣದ ವಿಚಾರಕ್ಕೆ ಈಗೆಲ್ಲ ಒಟ್ಟು ಮಂದಿ ಇದ್ದವ್ರೆ ಅದ್ರ ಮೊರಾರ್ಜಿ ಸ್ಕೂಲ್ ಮಾಡ್ರಿ. ಕೇವಲ ನಾವು ಊರಾಗ ಒಂದು ಡಾಂಬರ್ ರೋಡ್ ಮಾಡ್ದ, ಒಂದು ಬಿಲ್ಡಿಂಗ್ ಕಟ್ಟದ, ಹತ್ತು ದೇವಸ್ಥಾನಗಳ ಪೂಜೆ ಮಾಡೋದಕ್ಕಿಂತ ಮುಂಚೆ ಒಂದು ಒಳ್ಳೆಯ ಒಂದು ಐದು ಸ್ಕೂಲ್ ಗಂಟೆ ಬಡದ್ರ ಅದು ನೂರು ದೇವಸ್ಥಾನಗಳ ಸಮಾನ ಅಂತ ಹೇಳಿ ಹಿರಿಯರು ಹೇಳ್ತಾರೆ. ಅದಕ್ಕೆ ನಾನು ಏನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂದ್ರೆ, ಯಾರು ಅನ್ಯತಾ ಭಾವನೆ ಮಾಡಬೇಡಿ. ನಾನು ಹಿಂದೆ ಇಲ್ಲಿ ಎಷ್ಟೋ ಮಂದಿ ಶಿಕ್ಷಕರು ಪ್ರಾಮಾಣಿಕವಾಗಿ, ಎಷ್ಟೋ ಮಂದಿ ರೈತರು ತಮ್ಮದೇ ಜೀವನದಲ್ಲಿ ಪ್ರಾಮಾಣಿಕವಾಗಿ, ಎಷ್ಟೋ ಮಂದಿ ಕರ್ತವ್ಯಗಳನ್ನ ಅವ್ರು ಮಾಡ್ಯಾರ. ಯಾರು ಕರ್ತವ್ಯಗಳನ್ನು ಮಾಡ್ಯಾರ, ಪ್ರಾಮಾಣಿಕವಾಗಿ ಮಾಡ್ಯಾರ, ಮನದಟ್ಟವಾಗಿ ಮಾಡ್ಯಾರ. ಎಲ್ಲ ಇದೇ ಒಂದು ಡಿಪಾರ್ಟ್ಮೆಂಟ್ ಅಂತ ಹೇಳಲ್ಲ ನಾನು, ಪ್ರತಿ ಒಂದು ಡಿಪಾರ್ಟ್ಮೆಂಟ್, ನೀವು ವೆಟರ್ನರಿ ಇರ್ಬೋದು ಮತ್ತು ಆರೋಗ್ಯ ಇಲಾಖೆ ಇರ್ಬೋದು, ನಮ್ಮನ್ನು ಕರ್ತವ್ಯವನ್ನು ಮಾಡೋಣ. ಅವಾಗ ಇಂತಹ ಒಂದು ಕಾರ್ಯಕ್ರಮ ಏನು ಆಯೋಜನೆ ಆಯೋಜನೆ ಮಾಡ್ತೇವೆ, ಅದಕ್ಕೆ ನಾವು ಆ ಮಾನ ನಾಯಕರು ತ್ಯಾಗ ಬಲಿದಾನಗಳನ್ನು ಕೊಟ್ಟು ನಮ್ಮ ಸ್ವತಂತ್ರ ತಂದು ಕೊಟ್ಟದಕ್ಕ ನಮ್ಮ ಅವಕಾಶ ಸಿಗ್ತಾವ. ಈ ಅವಕಾಶ ರಿಟೈರ್ಮೆಂಟ್ ಆಗ್ಯಾರ ಈ ಮಾದೇವ್ ಸರ್. ಈಗ ಹೋಗಿ ಹೈಸ್ಕೂಲ್ದಾಗ ಕಲ್ಸಿರಂದ್ರ ಅವ್ರ ಕೆಲಸ ಆಗಲ್ಲ, ಯಾಕಂದ್ರೆ ಸರ್ಕಾರ ರಿಟೈರ್ಮೆಂಟ್ ಕೊಟ್ಟಾರ, ಅದು ಕಲಿಸ್ಬೋದು. ಯಾಕಂತ ಹೇಳಿದ್ರ ಒಂದು ಉದಾಹರಣೆ, ನಮ್ಮ ಮಕ್ಕಳು, ನಮ್ಮ ನಮ್ಮ ಶಾಲೆ, ನಮ್ಮ ಮಕ್ಕಳು, ನಮ್ಮ ವಿಚಾರಧಾರೆ ಬೆಳಿಗ್ಗೆ ಹಿಂದೆ ನಮ್ಮ ದಿವಂಗತ ದೊಡ್ಡಪ್ಪ ಸರ್ ಅವರು ಹೆಂಗಪ್ಪ ಅಂದ್ರೆ ಅವ್ರು ರಿಟೈರ್ಮೆಂಟ್ ಆಗ್ಯಾರು. ಇಲ್ಲಿ ಕೆಲವು ಮಂದಿ ಶಿಕ್ಷಕರು ಇರ್ಬೋದು, ಆದರೂ ಸಹಿತ ಹಿಂಗ ಒಂದು ಪಾಠ ಮಾಡ್ಬೇಕು, ಹಿಂಗ ತಮ್ಮ ನಾನು ಜೀವನದಲ್ಲಿ ಹಿಂಗ ಅಳವಡಿಸ್ಕೊಂಡಿನಿ ಅಂತ ಹೇಳಿ ಹೋಗಿ ಹೇಳ್ತರು. ಹಂಗನ್ನದ ಪ್ರತಿಯೊಂದು ರೈತರಾಗ್ಲಿ, ಎಲ್ಲ ಇನ್ನು ಪಂಚಾಯತಿ ಚುನಾವಣೆ ಬಂದು ಇನ್ನು ಮತ್ತೆ ಹೋಗಿ ನಮಸ್ಕಾರಪ್ಪ, ಮುಂದಿನ ದಿನಮಾನದಾಗ ನೀವು ಮತ್ತೆ ನಿಮ್ಗೆ ಮ್ಯಾಲೆ ಮ್ಯಾಲ ಹೋಯ್ತು, ಮತ್ತೆ ಅದಕ್ಕೆ ಮ್ಯಾಲ ಕುಂಬಸ್ತೇವೆ ಅಂತ ಮತ್ತೆ ಹೇಳಕ್ಕಾಗಲು ಬಂದದ ಈಗ ಮತ್ತೆ. ಅದಕ್ಕೆ ದಯಮಾಡಿ ಇಲ್ಲಿ ನಾವೆಲ್ಲರೂ, ನಾವ್ ಯಾ ಶಿಕ್ಷಕ ವರ್ಗದವರು ಅಷ್ಟೇ, ಎಲ್ಲ ಡಿಪಾರ್ಟ್ಮೆಂಟ್ಗಳು ನಾವು ಮೊದಲ ಹೇಗಪ್ಪ ಇಲ್ಲಿ ಬರ್ತಕ್ಕಂಥ ಶಿಕ್ಷಕರು ಭಾಳ ಒಳ್ಳೆಯವ್ರ. ಎಚ್ ಪಿ ಎಸ್ ನಾಗ ಹಂಗೆ ಅದಾರ, ಕೆ ಜಿ ಎಸ್ ನಾಗ ಹಂಗೆ ಅದಾರ, ಎಲ್ಲ ಸ್ಕೂಲ್ ಅಭಿವೃದ್ಧಿ ಮಾಡ್ಲಾಕತ್ತಾರ. ಅವ್ರ ಬಗ್ಗೆ ಯಾರು ಬ್ಲೇಮ್ ಇಲ್ಲ. ನಾವೇನ್ ನಾಯಕರಿದ್ದೆವು, ನಾವು ಪ್ರಾಮಾಣಿಕವಾಗಿ ಹೆಂಗಪ್ಪ ಅಂದ್ರ ಒಂದು ಬಹಳ ಹೇಳಕ್ ಇಷ್ಟಪಡ ಮೂರು ಕಣ್ಣಿರ್ತಾವಂತ, ಕಾಕಿ, ಖಾದಿ, ಮಗನ ಕ್ಯಾವಿ, ಇವು ಮೂರು ಹೆಂಗಪ್ಪ ಅಂತ ಕೇಳಿದ್ರ ಸಾಮ್ಗಳು ಹೆಂಗಿರ್ಬೇಕು, ಅವ್ರ ಕರ್ತವ್ಯಗಳೇನು, ಅವ್ರವ್ರ ಅವರ ಗ್ರಾಮದಲ್ಲಿ ಹೆಂಗಿರ್ಬೇಕು, ಸ ಜನರಿಗೆ ಏನು ಸಂದೇಶಗಳನ್ನು ಕೊಡಬೇಕು ಅನ್ನುವಂತ ವಿಚಾರ. ಅದು ಮೂರನೇ ಕಣ್ಣ ಸಾಮ್ಗಳು. ಇದು ಕಾಕಿ ಕಣ್ಣಪ್ಪ, ಒಂದು ಖಾದಿ ಕಣ್ಣ. ಇವು ಎಲ್ಲರೂ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡೋಣ. ಕೇವಲ ವರ್ಷಕ್ಕೊಮ್ಮೆ ಜನವರಿ ಇಪ್ಪತ್ತಾರು ಬರ್ತಾವ, ಮತ್ತೆ ನಾವು ಸಮಯ ಪ್ರಜ್ಞೆ ಇರು. ನಮ್ಮ ಅವಕಾಶ ಕೊಟ್ಟಂತ ಅವಕಾಶ ಭಗವಂತ ನೋಡಿ ಕಣ್ಣು ಕೊಟ್ಟನ್, ಕಿವಿ ಕೊಟ್ಟನ್, ಕಾಲು ಎಲ್ಲಾನು ಕೊಟ್ಟಾವ. ಇರ್ತಕ್ಕಂಥವ್ನ ಹಂಗ ನಾವು ಒಂದು ಕಾಲರೇ ಒಂದು ಕೈಯಲ್ಲಿ ಕರ್ಕೊಂಡು ಬರ್ತ ಅದು ಎಷ್ಟು ಅದರಿಂದ ಸಮಸ್ಯೆ ಅದಾವ ಅಂತ ತಿಳ್ಕೊಂಡು ನಾವೆಲ್ಲರೂ ಏನ್ ಮಾಡಮ್ರಪ್ಪ ಅಂದ್ರ ಪ್ರಾಮಾಣಿಕವಾಗಿ ಹೃದಯ ಸ್ಪರ್ಶಿಕೊಂಡು ಎಲ್ಲ ಅಧಿಕಾರಿ ವರ್ಗದವರು, ರೈತ ವರ್ಗದವರಾಗಲಿ, ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಪ್ರಾಮಾಣಿಕವಾಗಿ ಕೆಲಸ ಮಾಡೋಣ. ದೇಶದ ಅಭಿವೃದ್ಧಿಗೆ ಏನು ಮಹಾನಾಯಕರು ತ್ಯಾಗ ಬಲಿದಾನ ಮಾಡ್ಯಾರ, ಅದಕ್ಕೆ ಯಶಸ್ವಿ ಆಗ್ಬೇಕಾದ್ರೆ ನಮಗ್ ಕೊಟ್ಟಂತ ಅವಕಾಶ ನಾವು ಸದುಪಯೋಗ ಪಡಿಸ್ಕೋಬೇಕಂತ ಹೇಳಿ ನಾನು ಮಾತಾಡಕ್ಕೆ ಅವಕಾಶ ಕೊಡೋಕ್ಕೂ ಮಾತಾಡ್ಕೊಟ್ಟಂತ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಮುಖ್ಯ ಅತಿಥಿಗಳೇ ಹಾಗೂ ಶಿಕ್ಷಕ ಬಾಂಧವರೇ, ವಿದ್ಯಾರ್ಥಿಗಳೇ ಹಾಗೂ ಮುದ್ದ ಮಕ್ಕಳೇ, ಗ್ರಾಮದ ಎಲ್ಲ ಹಿರಿಯರೇ ಹಾಗೂ ತಾಯಂದಿರು ವಂದಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೂ ಉರ್ದು ಶಾಲೆ ಅಧ್ಯಕ್ಷರಾದಂಥ ಅವರು, ಅಲ್ಲಿ ನಂದ ಅಲ್ಲಿ ನಮ್ಮ ಲೈಬ್ರರಿ ಸರ್ ಆದಂಥ ಹಿರೇಮಠ ಅವರೇ, ಹಾಗೂ ಇವತ್ತಿನ ದಿವಸ ಇವತ್ತ ಕನ್ನಡ ಗಣರಾಜ್ಯೋತ್ಸವ ಇದು ಆಯ್ತು. ಇನ್ನ ಏನ್ ಮಾತಾಡಬೇಕು ಎಲ್ಲ ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯರಂತ ಹನುಮಂತಣ್ಣ ಖಂಡೇಕರ್ ಅವರು ಮಾತಾಡ್ಯಾರ, ಭೀಮಾಶಂಕರ ಆಳೂರವರು ಮಾತಾಡ್ಯಾರ. ಹಾಗೂ ನನ್ನ ಇವತ್ತಿನ ದಿನ ಇವತ್ತಿನ ದಿವಸ ಇಲ್ಲಿ ಎಲ್ಲ ಬಂದಂತ ನನ್ನ ಶಿಕ್ಷಕರೇ ಹಾಗೂ ನನ್ನ ಶಿಕ್ಷಕಿಯರೇ ಎಲ್ಲರೂ ಇವತ್ತು ಕಾರ್ಯಕ್ರಮ ನಾವು ಸ್ವಲ್ಪ ಲೇಟ್ ಆಯ್ತು ಮಾಡ್ಲಕ್ಕ. ಈಗ ಮುಂದಿನ ಈಗ ನಮ್ಗೆ ಎಷ್ಟೇ ಅಲ್ಲಿ ನಮ್ಮ ಚಂದು ಬಡಿಗೇರವರು ಈ ಸಾರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಅವರು ಸುಮಾರು ಇವತ್ತಿನ ದಿವಸ ಒಂದ್ ಎಂಟು ದಿವಸ ಇತ್ತು. ಎಂಟು ದಿವಸನೂ ನನಗೆ ತಿಳಿಬೋದು, ಎಂಟು ದಿವಸ ಇತ್ತು. ಅವರು ಪಿ ಡಿ ಅವರು ಒಳ್ಳೆ ಕೆಲಸ ಮಾಡ್ಯಾರ. ಅವರು ಒಟ್ಟು ತುಂಬಾ ನಮ್ದು ಇವತ್ತು ಪಂಚಾಯತಿದು ತುಂಬಾ ಬಣ್ಣ ಮಾಡ್ಸ್ಯಾರ, ಅಲ್ಲಿಂದ ಬೋರ್ಡ್ ಮಾಡ್ಸ್ಯಾರ, ಅಲ್ಲಿಂದ ಎಲ್ಲಾ ಪ್ರತಿಯೊಂದು ಸಿಬ್ಬಂದಿಗೆ ಎಲ್ಲರಿಗೆ ಅರ್ಬಿ ಹೊಲ್ಸ್ಯಾರ. ಯಾಕಂದ್ರ ಈಗಾಗಲೇ ಮುಗಿದಿತ್ತು. ಇನ್ನ ನಮ್ಮದು ಇವತ್ತು ಈ ಪೀರಿಯಡ್ ಎಲ್ಲ ಕೂಡಿ ನಾವು ಎರಡ್ ಸಾವಿರದ ಇಪ್ಪತ್ತರಾಗ ನಾವು ಆರಿಸಿ ಬಂದಿದ್ದೆವು. ಈಗೆಲ್ಲ ಕೂಡಿ ಇನ್ನೊಂದು ಎಂಟು ದಿವಸ ಉಳ್ದೈತಿ ನಮ್ದು. ಈಗ ಎಂಟು ದಿವಸ ನಮ್ದು ಮುಗೀತದ. ಮುಗಿದ ಬಳಕ ನಾವು ಮುಂದೆ ನಾವು ಯಾರು ಬರ್ತೇವೆ, ಯಾರು ನೀವು ಯಾರಿಗೆ ಇದು ಇದು ಮಾಡಿರ್ತೀರ ಅವ್ರು ನಾವು ಇದು ಬರೋರು ಬರ್ತಿರ್ತೇವೆ. ಅದಕ್ಕೆ ಇಷ್ಟೆಲ್ಲ ಇದು ಮಾಡ್ರಿ. ಅದಕ್ಕ ಈಗ ಆಲ್ರೆಡಿ ಒಂದು ಕನ್ನಡ ಗಂಡು ಮಕ್ಕಳ ಶಾಲೆದು ಸ್ಥಳಾಂತರ ಆಗಿರುತ್ತೆ. ಸ್ಥಳಾಂತರ ಆಗೋದು ನಮ್ಮಲ್ಲಿ ಸುಮಾರು ಇವತ್ತ ನಮ್ಮ ತಾಲೂಕದಾಗೆ ಎರಡು ಮೂರು ಮೂರು ದೊಡ್ಡ ಊರು ಅದಾವ. ಯಾವ್ದು ಊರಪ್ಪ ಅಂತಂದ್ರೆ ಇವತ್ತು ಅಗರಖೇಡ ನಮ್ ದೊಡ್ಡ ಊರ. ನಮ್ಮಲ್ಲಿ ಜಿಲ್ಲಾ ಪಂಚಾಯತಿ ನಮ್ಮಲ್ಲಿ ಅಗರಖೇಡದವ್ರು ಇದ್ದೇವು, ತಾಲೂಕ್ ಪಂಚಾಯತಿನೂ ನಮ್ಮ ಅಗರಖೇಡದವ್ರು ಇದ್ದೇವು, ಗ್ರಾಮ ಪಂಚಾಯತಿನೂ ಎಲ್ಲ ನಮ್ಮಲ್ಲಿ ಅದಾವ. ಈಗ ಇವತ್ತಿನ ದಿವಸ ಎಲ್ಲರೂ ಕೂಡಿಸಿದ ಮುಂದೆ ರಾಜಕೀಯ ಬಂದಾಗ ಯಾವಾದ್ರೂ ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್ ಮಾಡ್ಕೋತ ಹೋಗನಿ. ಇವತ್ತಿನ ಊರ್ ಊರ್ ವಿಷಯ ಬಂದಾಗ್ರ ಎಲ್ಲರೂ ಕೂಡಿಸಿದ್ರೆ ಇದೊಂದು ಏನದಲ್ಲ, ಎಂ ಪಿ ಅವರಾಗಲಕ್ಕ ನಮ್ಮ ಶಾಸಕರು ನಾನು ಇವತ್ತ ನಮ್ಮ ಪಿ ಡಿ ಒ ನಮ್ಮ ಸರ್ವ ಸದಸ್ಯರು ಇವತ್ತು ನಮ್ಮ ಪಂಚಾಯತಿ ನಾವು ಠರಾವ್ ಮಾಡಿಸಿ ಇವತ್ತು ನಾವು ಇವ ಇವತ್ತೇ ನಾವು ಹೋಗಿಸಿದ್ರ ಶಾಸಕರಿಗೆ ಮುಟ್ಟಿಸ್ಕಿಸಿದ್ರ ಬಾಬಾರ ನಮ್ಮಲ್ಲಿ ದೊಡ್ಡ ಊರದ, ಆಲ್ರೆಡಿ ನಮ್ಮಲ್ಲಿ ಹದಿನೈದು ಸಾವಿರ ಜನಸಂಖ್ಯೆ ಅಗರಖೇಡದಾಗ ಅದ. ಅದು ನಮ್ಮ ಹಳ್ಳಿ ನಮ್ಮ ಊರಿಗೆ ಆಗ್ಬೇಕಂತ ಹೇಳಿ ನಾ ಗೌಡರಿಗೆ ಕಳಕಳಿ ಮಾಡ್ಕೊಂಡು ಕೇಳ್ಕೊತೀನಿ. ಕೇಳ್ಕೊಂಡು ನಾವು ಮಾಡ್ರಿ ಗೌಡ್ರ ಅಂತ ಹೇಳಿ ನಾ ಹೇಳ್ತೀನಿ. ಯಾಕಂದ್ರೆ ಅವ್ರಿಗೆ ಗೌಡ್ರಿಗೆ ನಮ್ಮ ಊರ ನಮ್ಮ ನಮ್ಮ ಶಾಸಕರು ಹೇಳ್ತಾರ, ಇಲ್ಲ ಅಗರಖೇಡದಿಂದ ನಾ ಇದು ಇದು ಮಾಡಿರಿ ಅಂತ ಹೇಳ್ತಾರ. ಬಾಬಾರ ಅಗರಖೇಡದಿಂದ ಮಾಡಿರಿ, ಅಗರಖೇಡಕ್ಕೆ ಏನೂ ಆಗಿಲ್ಲ, ಇದೊಂದು ಮಾಡ್ರಿ ನೀವು ಅಂತ ಹೇಳಿ ನಾವು ಇದೊಂದು ಮಾಡ್ಬೇಕಾಗ್ಯದ ಮಾಡತ್ತೆ ನಾ ಶಾಸಕರಿಗೆ ಕಳಕಳದಿಂದ ನಾ ಕೇಳ್ಕೊಂಡು ಇದು ಮಾಡ್ತೀನಿ. ಮತ್ತೆ ಇವತ್ತಿನ ದಿವಸ ಎಲ್ಲ ಇವತ್ತ ಇಲ್ಲಿ ಇವತ್ತು ಇದು ಎಲ್ಲ ಹುಡುಗರು ಸ್ವಲ್ಪ ವೇದಿಕೆ ಮಾಡಬೇಕಾಗಿತ್ತು. ಇಲ್ಲಿ ನಮ್ಮ ಪರಮವರು ವೇದಿಕೆ ಸರಿ ಮಾಡಿಲ್ಲ ಅವರು. ಯಾಕಂದ್ರೆ ಇವ್ರು ಇವ್ರಿಗೆ ಮುಗಿಲಿಕ್ಕೆ ಬಂದದ, ನೀವು ವೇದಿಕೆ ಮ್ಯಾಗ ಮಾಡಿ ಕುಂದಿಸಬಾರ್ದು ಇವ್ರು ಅಂತೇಳಿ ನೆಲ ಮ್ಯಾಗ ಕುಂದ್ಸ್ಯಾರ ಇವತ್ತು ನಮ್ಮ ಪರಮೇಶ್ವರ ಸವಳೆ ಅವರು. ಅದಕ್ಕೆ ನಾವು ನೆಲ ಮ್ಯಾಗ ಕುಂದ್ಸಲಕ್ಕ ಇದು ಮಾಡ್ಲಕ್ರಿ ಮಕ್ಕಳ ಸಲಿಂದ ಇವತ್ತು ವೇದಿಕೆ ಮಾಡ್ಬೇಕಾಗಿತ್ರಿ ಪರಮವರ. ಅದಕ್ಕೆ ಸ್ವಲ್ಪ ನಾಷ್ಟದ್ದು ಅಸ್ತವ್ಯಸ್ತ ಆಗ್ಯದ ಈ ಸಾರಿ. ಮುಂದೆ ಮುಂದಿನ ದಿವಸನಾಗ ಇದು ಮಾಡೋಣ. ಅದಕ್ಕೆ ಇಷ್ಟು ಹೇಳಿ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.